ಆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮ್ಮ ಜೊತೆಲಿ ಚರ್ಚೆ ಮಾಡ್ತಾ ಇದ್ದೀನಿ ಅಂತಂದರೆ, ಮೇಕೆ ಸಾಕಾಣಿಕೆಯಲ್ಲಿ ಅಥವಾ ಕುರಿ ಸಾಕಾಣಿಕೆಯಲ್ಲಿ ಮೇವಿನ ಪ್ರಾಮುಖ್ಯತೆ ಬಗ್ಗೆ, ಅದರಲ್ಲೂ ಯಾವ ಯಾವ ರೀತಿಯ ಮೇವನ್ನು ನಾವು ಬೆಳೆಸ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ದಿನಗಳ ಹಿಂದೆ, ಮೀನ್ಸ್ ತುಂಬ ತಿಂಗಳುಗಳ ಹಿಂದೆ ಸೇಮ್ ಇದೇ ರೀತಿ ಒಂದು ವಿಡಿಯೋ ಮಾಡಿದ್ದೆ. ಯಾವ್ಯಾವ ಫೀಡ್ ಪ್ಲ್ಯಾಂಟ್ನ ನಾವು ಬೆಳೆಸ್ಕೋಬೇಕು ಅನ್ನೋದನ್ನು ನಾನು ಮಾಡಿದ್ದೆ. ನಾನು ಕೂಡ ಈಗ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂತ ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಯಾರು ನನ್ನ ಕಂಟಿನ್ಯೂಸ್ ಆಗಿ ನನ್ನ ಚಾನಲ್ನ ಫಾಲೋ ಅಪ್ ಮಾಡ್ತಿದ್ದೀರಲ್ಲ, ಸೊ ಅವ್ರಿಗೆಲ್ಲ ನಾನು ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದೀನಿ ಚಿಕ್ಕ ಪ್ರಮಾಣದಲ್ಲಿ ಅಂತ ಗೊತ್ತಿದೆ. ಈ ಸಮಯ ಅದನ್ನು ದೊಡ್ಡದಾಗಿ ಮಾಡೋಣ, ನೆಕ್ಸ್ಟು ಮೀನ್ಸ್ ಅದನ್ನು ಎಕ್ಸ್ಪೆಂಡ್ ಮಾಡುವಂಥ ಒಂದು ಟೈಮ್ ಬಂದಾಯಿತು. ಆ್ಯಕ್ಚುಲಿ ಲಾಸ್ಟ್ ಇಯರೇ ಪ್ಲ್ಯಾನ್ ಮಾಡಿದೆ, ಇದೇ ಜೂನ್ ಜುಲೈ ಟೈಮಲ್ಲಿ ಪ್ಲ್ಯಾನ್ ಮಾಡಿ ಒಂದಷ್ಟು ಫೀಡನ್ನೆಲ್ಲ ಬೆಳೆಸ್ಕೊಳ್ಳೋಣ, ನಾನೊಂದಷ್ಟು ಫಾರ್ಮ್ಗಳಿಗೆ ವಿಸಿಟ್ ಮಾಡಿ ಯಾವ್ಯಾವ ರೀತಿ ಪ್ಲ್ಯಾಂಟ್ಗಳನ್ನೆಲ್ಲ ಬೆಳೆಸ್ಕೋಬೇಕು, ಯಾವ್ಯಾವ ರೀತಿ ಮರದ ಮೇವನ್ನೆಲ್ಲ ಬೆಳೆಸ್ಕೋಬೇಕು ಅನ್ನೋದನ್ನೆಲ್ಲ ಪ್ಲ್ಯಾನ್ ಮಾಡಿ ಜೂನ್ ಜುಲೈಯಲ್ಲಿ ಲಾಸ್ಟ್ ಇಯರ್ ಪ್ಲ್ಯಾನ್ ಮಾಡಿದೆ. ಬಟ್ ಮಳೆ ಬರಲಿಲ್ಲ, ಸೊ ಅದರಿಂದ ಫ್ಲ್ಯಾಪ್ ಆಯಿತು. ಈವಾಗ ನಾನು ಏನಕ್ಕೆ ಮತ್ತೆ ಇದೇ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ನಿಮಗೆ ಎಲ್ಲ ಗೊತ್ತಿರೋ ಥರ ತುಂಬ ಚೆನ್ನಾಗಿ ಮಳೆ ಆಗ್ತೈತೆ ಎಲ್ಲ ಕಡೆಯೂ. ಸೊ ನಾನು ಹೇಳುವಂಥದ್ದು ಏನು ಅಂತಂದರೆ ಸ್ನೇಹಿತರೆ, ಯಾವಾಗಲೂ ಕಡಿಮೆ ಪ್ರಮಾಣದಲ್ಲಿ ಸಾಕಾಣಿಕೆ ಮಾಡಿ. ನಾನು ಕೂಡ ಅಷ್ಟೇ, ಈಗ ಒಂದು ಟೂ ತ್ರೀ ಇಯರ್ಸ್ ಆಯಿತು ನಾನು ಯಾವಾಗ ಕೋಳಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿದೆ, ಅದೇ ಟೈಮಲ್ಲಿ ಒಂದು ಆರೇಳು ತಿಂಗಳು ಬಿಟ್ಕೊಂಡು ಮೇಕೆ ಸಾಕಾಣಿಕೆ ಕೂಡ ಸ್ಟಾರ್ಟ್ ಮಾಡಿದೆ. ನಾನು ಫಸ್ಟು ಮೇಕೆ ಮರಿ ಹಾಕಿದಾಗ ನಮ್ಮ ಸ್ನೇಹಿತರನ್ನ ಕೇಳ್ತಿದ್ದೆ, ಮರಿ ಹಾಕೈತೆ ಏನು ಮಾಡೋದು, ಆಮೇಲೆ ನೆಗಡಿ ಆಗೈತೆ ಮೇಕೆಗಳಿಗೆ ಏನು ಮಾಡೋದು, ಆ ಮೇಕೆಗಳಿಗೆ ಡಿಸೆಂಟ್ರಿ ಉಚ್ಕತೈತೆ ಏನು ಮಾಡೋದು, ಯಾವ ಫೀಡ್ ಕೊಡೋದು, ಆಮೇಲೆ ಹಾಸ್ಪಿಟ್ಲು. ನನ್ನ ಒಂದು ಲಕ್ಕಿ ಏನಂತಂದರೆ ನಮ್ಮ ಮನೆಯಿಂದ ಒಂದು ಇನ್ನೂರು ಮೀಟ್ರನ್ನೇ ವೆಟರ್ನರಿ ಹಾಸ್ಪಿಟ್ಲು. ಏನೇ ಸ್ವಲ್ಪ ಪ್ರಾಬ್ಲಮ್ ಬಂದು ಅಂದ್ರೂ ನಾನು ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊ ಹೋಗ್ತೀನಿ. ಆಮೇಲೆ ಅವ್ರ ಜೊತೆಲಿ ಡಿಸ್ಕಸ್ ಮಾಡ್ತೀನಿ, ಸರ್ ಯಾವ ಮೆಡಿಸಿನ್ ನೀವು ಕೊಟ್ಟಿದ್ದದು ಅಂತ. ಅವ್ರು ಇಂಗ್ಲೀಷಲ್ಲಿ ಹೇಳ್ತಾರೆ, ನಿನ್ಗೆ ಗೊತ್ತೇನಪ್ಪ ಅಂತ. ಸರ್ ಗೊತ್ತು ಸರ್, ಈ ಥರ ನಾನು ಲೈಫ್ ಸೈನ್ಸ್ ಅಂದ ತಕ್ಷಣ ಅವ್ರು ತಿಳಿಸ್ತಾರೆ, ಈ ಮೆಡಿಸಿನ್ ಕೊಟ್ಟಿದ್ದೀನಿ ಅಂತ. ಆಮೇಲೆ ನಾನೊಂದು ಸರಿ ಕೇಳಿದೆ, ಸರ್ ನನಗೂ ಈ ಲೈಫ್ ಸೈನ್ಸ್ ಇರೋದ್ರಿಂದ ನೀವು ಒಂದು ಸ್ವಲ್ಪ ಗೈಡ್ ಮಾಡ್ಬೋದಾ? ಹ್ಞೂ ಕಣಪ್ಪ ಅಂದ್ಬಿಟ್ಟು ಅವರೊಂದು ಗ್ರೂಪ್ ಮಾಡಿದರು, ವಾಟ್ಸಪ್ ಗ್ರೂಪ್ ಮಾಡಿದರು. ಆ ಗ್ರೂಪ್ಗೆ ನನ್ನೇ ಆ್ಯಡ್ ಮಾಡಿದ್ರು, ಆ ಡಾಕ್ಟ್ರುಗಳ ಗ್ರೂಪ್ಗೆ ನನ್ನನ್ನು ಆ್ಯಡ್ ಮಾಡಿ ಯಾವ್ಯಾವ ರೀತಿ ಔಷಧಿಗಳನ್ನ ಕೊಡ್ಬೋದು, ಏನು ಎತ್ತ ಅನ್ನೋದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿದ್ರು. ನನಗೆ ಅದರಿಂದ ಒಂದಷ್ಟು ಮಾಹಿತಿ ಸಿಕ್ಕಂಗಾಯಿತು. ಸರಿ, ಈಗ ಎಕ್ಸ್ಪೆಂಡ್ ಮಾಡೋಣ, ಮೇಕೆ ಸಾಕಾಣಿಕೆನ ಎಕ್ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು ನಾನೇನು ಯಾವ್ಯಾವ ಫೀಡ್ಗಳನ್ನ ಬೆಳೆಸ್ಕೊಳ್ತಾ ಇದ್ದೀನಿ ಅಂತಂದರೆ ಸ್ನೇಹಿತರ, ಫಸ್ಟ್ನೇದಾಗಿ ನೇಫಿಯರು, ಸೂಪರ್ ನೇಫಿಯರು ಮತ್ತು ಅದರಲ್ಲಿ ರೆಡ್ಡು ಮತ್ತು ಗ್ರೀನು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ರೆಡ್ಡು ಮತ್ತು ಗ್ರೀನು. ಲಾಸ್ಟ್ ಟೈಮು ಒಂದು ಎರಡು ಮೂರು ಕುಂಟೆ ಇಲ್ಲ ಒಂದು ಐದು ಕುಂಟೆಲಿ ಬೆಳೆಸ್ಕೊಂಡಿದ್ದೆ. ಈ ಸರಿ ಅದನ್ನು ಇಪ್ಪತ್ತು ಕುಂಟೆಲಿ ಬೆಳೆಸ್ಕೊಳ್ತಾ ಇದ್ದೀನಿ. ಯಾವುದು ಸೂಪರ್ ನೇಫಿಯರು, ರೆಡ್ ಆಗಿರ್ಬೋದು, ಆಮೇಲೆ ಸೊ ನೇಫಿಯರಲ್ಲೇ ತುಂಬ ಥರ ಇದೆ, ಕೋಎಫೆಕ್ಸು ಅದು ಇದು ಅಂದ್ಕೊಂಡು ತುಂಬ ಥರ ಇದೆ ಅದು. ನೆಕ್ಸ್ಟು ನಾನು ತುಂಬ ಇಂಪಾರ್ಟೆನ್ಸ್ ಕೊಡುವಂಥದ್ದು ಅಗಸೆ. ಸೊ ಇಲ್ಲೆಲ್ಲ ಬೆಳೆಸ್ಕೊಂಡಿದ್ದೀನಿ ನೋಡಿ, ಇಲ್ಲೆಲ್ಲ ಬೆಳೆದಿದೆ. ಇದು ಏನಕ್ಕೆ ನಾನು ತುಂಬ ವೀಡಿಯೋಗಳು ಮಾಡೋಕ್ಕಾಗಲ್ಲ ಅಂತಂದರೆ ಸ್ನೇಹಿತರೆ, ಅಗ್ರಿಕಲ್ಚರ್ ಅಂದರೆ ಹಿಂಗೇನೆ ಲೇಟು. ಈಗ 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 ಮೇವಿನ ಗಿಡಗಳನ್ನೆಲ್ಲ ಬೆಳೆಸ್ಕೊಳ್ತಿದ್ದೀನಿ ನಾನು. ಇನ್ನೂ ಟೂ ಮಂತ್ಸ್ ವೆಯ್ಟ್ ಮಾಡಬೇಕು ಒಂದು ಮೇಕೆ ತರಬೇಕು ಅಂತಂದರೆ. ಎಕ್ಸ್ಟ್ರಾ ಈಗಿರೋ ಮೇಕೆಗಳನ್ನ ಬಿಟ್ಟು ಹೊರಗಡೆ ಒಂದಷ್ಟು ಮೇಕೆಗಳನ್ನ ತರಬೇಕಾದ್ರೆ ಈ ಮೇವೆಲ್ಲ ರೆಡಿ ಆದಮೇಲೆ ತರೋಕ್ಕಾಗೋದು. ನೀವು ಐವತ್ತು ಲಕ್ಷ ರೂಪಾಯಿನ ಬೈಕೋ ಐವತ್ತು ಕೋಟಿ ರೂಪಾಯಿನ ಬೈಕೋ ಒಂದೇ ದಿನದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು. ಚೈನಾದಲ್ಲಿ ಒಂದು ಇಪ್ಪತ್ತೈದು ಫ್ಲೋರ್ ಬಿಲ್ಡಿಂಗು ಒಂದೇ ನೈಟಲ್ಲಿ ಕಟ್ಟಿದ್ರಂತೆ. ಬಟ್ ಅಗ್ರಿಕಲ್ಚರ್ ಆ ಥರ ಅಲ್ಲ ಸ್ನೇಹಿತರೆ. ಅವ್ರಿಗೇನು ಗೊತ್ತು, ನೀವು ಒಂದು ನಾಟಿ ಕೋಳಿ ದಪ್ಪ ಆಗಬೇಕು ಅಂದರೆ ಐದು ತಿಂಗಳು ಆರು ತಿಂಗಳು ಬೇಕು. ಅದು ಮೊಟ್ಟೆ ಇಡಬೇಕು ಅಂದರೆ ಈವನ್ ಫಾರಮ್ ಕೋಳಿ ಕೂಡ ಮೊಟ್ಟೆ ಇಡಬೇಕಾದ್ರೆ ನಾಲ್ಕೈದು ತಿಂಗಳು ಬೇಕು. ಸೊ ನಾವು ಏನೇನೋ ಮಾಡ್ಬೋದು, ಬಟ್ ಈ ಲೈಫು, ಈ ಸೈನ್ಸು, ಈ ನೇಚರ್ ಬಗ್ಗೆ ನಾವು ಏನನ್ನೂ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನನ್ನ ವೀಡಿಯೋಸ್ಗಳು ಕಡಿಮೆ ಇದೆ. ನಾನು ಯಾವ್ಯಾವುದನ್ನು ಬೆಳೆಸ್ಕೊಳ್ತಾ ಇದ್ದೀನಿ ಅಂತಂದರೆ ಒಂದು ಒಂದು ಒಂದೂವರೆ ಎಕರೆಯಲ್ಲಿ ಈಗ ಪ್ಲ್ಯಾನ್ ಮಾಡಿ ಮೇವನ್ನ ಬೆಳೆಸ್ಕೊಳ್ತಾ ಇದ್ದೀನಿ. ಪ್ಲ್ಯಾನ್ ಇರೋದು ಒಂದು ಇಪ್ಪತ್ತರಿಂದ ಮೂವತ್ತು ಮೇಕೆಗಳನ್ನ ಸಾಕುವಷ್ಟು ಮೇವನ್ನ ಬೆಳೆಸ್ಕೊತಾ ಇರುವಂಥದ್ದು. ಫಸ್ಟು ನೇಫಿಯರ್ ತಿಳಿಸ್ದೆ. ಸೆಕೆಂಡ್ ಬಂದು ಅಕ್ಸೆ. ಸೊ ಒಂದಷ್ಟು ಅಗಸೆ ಪ್ಲ್ಯಾಂಟ್ ಆಲ್ರೆಡಿ ಹೈಟ್ ಆಗಿದೆ, ಒಂದಷ್ಟನ್ನು ಇನ್ನೂ ಬೇರೆ ಬೇರೆ ಕಡೆ ನೆಡೋಣ ಅಂದ್ಕೊಂಡು ಟ್ರೈಲಲ್ಲಿ ಟ್ರೈನಲ್ಲಿ ಈ ರೀತಿ ಬೆಳೆಸ್ಕೊಳ್ತಾ ಇದ್ದೀನಿ. ಮೂರನೇದು ಬಂದು ಸುಬಬುಲ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ ಸುಬಬುಲ. ಸೊ ಎಲ್ಲೆಲ್ಲಿ ತೋಟಗಳು, ನಾನು ಆ ಜಮೀನಿಗೆ ಹೋಗ್ಬೇಕಾದ್ರೆ ಅಲ್ಲೊಂದು ಸ್ವಲ್ಪ ಕೊಯ್ಕೊ ಬರಬೇಕು ಮೇವನ ಹತ್ರ, ಅಲ್ಲೂ ಒಂದು ಸ್ವಲ್ಪ ಬೆಳೆಸ್ಕೊಂಡಿದ್ದೀನಿ. ಇಲ್ಲಿ ನಾನು ಕೋಳಿಗಳು ಸಾಕಿರೋ ಜಾಗದಲ್ಲಿ ಇಲ್ಲೂ ಕೂಡ ಒಂದು ಇಪ್ಪತ್ತು ಕ್ವಿಂಟಲ್ ಮೇವು ಬೆಳೆಸ್ಕೊಳ್ತಾ ಇದ್ದೀನಿ. ತೋಟಕ್ಕೆ ಏನಾದರೂ ಹೋದರೆ ನಮ್ಮ ಸರ್ವೆ ತೋಟ ಇದೆ, ನನ್ನ ವೀಡಿಯೋಸ್ ನೋಡೋರು ನಿಮ್ಗೆ ಅರ್ಥ ಆಗುತ್ತೆ. ಅಲ್ಲೂ ಕೂಡ ಒಂದಷ್ಟು ಮೇವನ್ನು ಬೆಳೆಸ್ಕೊಂಡಿದ್ದೀನಿ. ಥರ ಥರ ಹೋದಾಗ ಈಗ ಜಮೀನುಗಳಿಗೆ ಒಂದು ಎರಡು ಎರಡು ಮೂರು ಕಡೆ ಜಮೀನುಗಳಿದೆ. ಸೊ ಎಲ್ಲ ಕಡೆ ಮೇವು ಇರಲಿ, ಒಂದು ಹಾಫ್ ಆನ್ ಅವರಲ್ಲಿ ನಾವು ಜ ಟೈಮ್ನ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ, ಒಂದಷ್ಟು ಮೇವನ್ನ ಕಟ್ ಮಾಡ್ದಂಗೂ ಆಗುತ್ತೆ ಅಂತ ಆ ರೀತಿ ಬೆಳೆಸ್ಕೊಂಡಿದ್ದೀನಿ. ನೇಫಿಯರು ಸೆಕೆಂಡು ಅಕ್ಸೆ, ಮೂರನೇದು ಮಲ್ಬರಿ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಮಲ್ಬರಿನೂ ಅಷ್ಟೇ, ಅದೊಂದು ಐದು ಕ್ವಿಂಟಲ್ ಬರೋ ಥರ ಮಲ್ಬರಿ ಬೆಳೆಸ್ಕೊಂಡಿದ್ದೀನಿ. ನೇಫಿಯರು, ಅಕ್ಸೆ, ಮಲ್ಬೆರಿ. ಆಮೇಲೆ ಈಗ ನಾನು ಕೂಡ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿ ಅವ್ರು ಇವರೆಲ್ಲ ತಿಳಿಸಿ ಈ ಛಾಯಾ ಪ್ಲ್ಯಾಂಟ್ ಅಂದ್ಬಿಟ್ಟು ಒಂದಷ್ಟು ಒಂದು ಐವತ್ತು ಸ್ಟಿಕ್ಗಳನ್ನ ಪ್ಲಾಂಟೇಷನ್ ಮಾಡಿ ಬೆಳೆಸ್ಕೊತಾ ಇದ್ದೀನಿ. ಸೊ ಆ್ಯಕ್ಚುಲಿ ಏನಾಯಿತು ಅಂದರೆ, ಲಾಸ್ಟ್ ವೀಡಿಯೋದಲ್ಲಿ ಛಾಯಾ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸುಮಾರು ಜನ ಕಾಲ್ ಮಾಡಿದ್ರು, ಸರ್ ಛಾಯಾ ಬೇಕು ಅಂತ. ಒಂದು ನಾಲ್ಕೈದು ಜನ ಕೊಡಿಸ್ದೆ. ನಮ್ಮ ಸ್ನೇಹಿತರ ಹತ್ರ ದೊಡ್ಡದಿದೆ, ಅವ್ರ ಹತ್ರ ಕೊಡಿಸ್ದೆ. ಇನ್ನೂ ಒಂದು ನಾಲ್ಕೈದು ಜನ ಸ್ಟಾರ್ಟ್ ಮಾಡಿದ್ರು. ಅಪ್ಪ ನಾನೇ ಬೇರೆಯವ್ರ ಹತ್ರ ಕಟ್ ಮಾಡಿ ತಂದು ಹಾಕಿದ್ದೀನಿ ಇಲ್ಲಿ, ಮತ್ತೆ ಹೋಗಿ ಹೋಗಿ ಕೇಳಿದ್ರೆ ಸರಿ ಇರಲ್ಲ ಅಂದ್ಬಿಟ್ಟು ನಂದೇ ಸ್ವಲ್ಪ ದೊಡ್ಡದಾಗಲಿ ಕಟ್ ಮಾಡಿಕೊಡ್ತೀನಿ, ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಸುಮ್ಮನಿದ್ಬಿಡಿ ಅಂದೆ. ಆಯಿತು, ನಾನೀಗ ಒಂದು ಐವತ್ತು ಪ್ಲಾಂಟೇಷನ್ ಮಾಡಿದ್ದೀನಿ. ಮತ್ತು ಇದೊಂದೇ ತೋಟದಲ್ಲಿ ಮಾಡಿಲ್ಲ, ಕೋಳಿ ಸಾಕಿರೋ ಜಾಗದಲ್ಲಿ ಮಾತ್ರ ಮಾಡಿಲ್ಲ. ನಮ್ಮ ತೋಟಗಳಲ್ಲೂ ಅಲ್ಲೂ ಒಂದು ಹತ್ತು ಇಪ್ಪತ್ತು ಗಿಡ ಎಲ್ಲ ಚಾಯ ಪ್ಲಾಂಟ್ನೆಲ್ಲ ಸ್ಟಿಕ್ನೆಲ್ಲ ಪ್ಲಾಂಟೇಷನ್ ಮಾಡಿದ್ದೀನಿ, ಚೆನ್ನಾಗಿ ಬರ್ತಿದೆ. ಕೊಡೋಣ ಒಂದು ಟೂ ಮಂತ್ಸ್ ಆದಮೇಲೆ ಕೊಡೋಣ. ಸೊ ಚಾಯನೂ ಬೆಳೆಸ್ಕೊತಿದ್ದೀನಿ. ಆಮೇಲೆ ನನಗೆ ಗೊತ್ತಿರೋ ಪ್ರಕಾರ ಸ್ನೇಹಿತರೆ, ಮಲ್ಬರಿ, ಸೂಪರ್ ನೇಫಿಯರು ಅಕ್ಸೆಗೆ ಹೋಲ್ಸ್ಕೊಂಡ್ರೆ ಚಾಯ ಅಂತ ಮೇವಲ್ಲ. ಸೊ ಒಳ್ಳೆ ಪ್ರೋಟೀನಿಯಸ್ ಫೀಡೇನೇ ಅದು, ನಾವು ಕೂಡ ತಿನ್ಬೋದು ಚಾಯ. ಅದೇನಂತಂದ್ರೆ ಸ್ನೇಹಿತರೆ, ಬೇಗ ಬರಲ್ಲ. ಈಗ ನೇಫಿಯರ್ ಕಟ್ ಮಾಡ್ತಾ ಇದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಬರ್ತಾ ಇರುತ್ತೆ ಒಂದಷ್ಟು ತಿಂಡಿ ಹಾಕಿದ್ರೆ. ಬಟ್ ಚಾಯ ಹಂಗಲ್ಲ, ಲೇಟ್ ಗ್ರೋತ್, ಮಲ್ಬರಿಗಿಂತ ಲೇಟ್ ಗ್ರೋತ್ ಅದು. ಸೊ ಅಷ್ಟಾಯಿತು. ನೆಕ್ಸ್ಟು ಸುಬಾಬುಲ, ಸುಬಾಬುಲ ಅದಾಯಿತು ಅಂದಮೇಲೆ ಕುದುರೆ ಮೆಂತೆ. ಸೊ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿ ಬೆಳೆಸ್ಕೊಂಡಿದ್ದೀನಿ. ಆಮೇಲೆ ಡ್ರೈ ಫೀಡ್ಗೆ ಅಂದ್ಬಿಟ್ಟು ಮಳೆಗೆ ಜೋಳ ಹಾಕ್ತೀವಲ್ಲ, ಮಾಮೂಲಿ ಜೋಳದ ಕಡ್ಡಿಗಳನ್ನೆಲ್ಲ ಜೋಳ ಹಾಕಿದ್ದೀನಿ. ಸೊ ಅದೆಲ್ಲ ಬೆಳೆದ ಮೇಲೆ ಕಟ್ ಮಾಡಿ ಡ್ರೈ ಮಾಡಿ ಸ್ಟೋರ್ ಮಾಡಿರ್ತೀನಿ. ಈ ರೀತಿ ಎಲ್ಲ. ಇವೆಲ್ಲದಕ್ಕಿಂತ ಮುಂಚೆ ಚಾಪ್ ಕಟ್ರ್ ತಗೊಂಡಿದ್ದೀನಿ. So three four months back government ಸಬ್ಸಿಡಿಲಿ ಒಂದು ಚಾಪ್ ಕಟ್ರ್ ಕೊಟ್ಟರು, ಆ ಚಾಪ್ ಕಟ್ರನ್ನ ತಗೊಂಡಿದ್ದೀನಿ. ಏನಕ್ಕೆ ಅಂದರೆ ಸ್ಟೆಪ್ ಬೈ ಸ್ಟೆಪ್ಪೇ ಮಾಡಬೇಕು. ಈಗ ಹೋಗ್ಬಿಟ್ಟು ಚಾಪ್ ಕಟ್ರ್ ಕೊಡಿ ನಾನು ಮೇಕೆ ಸಾಕ್ತಿದ್ದೀನಿ ಅಂದರೆ ಕೊಡಲ್ಲ. ಅವ್ರು ಯಾವಾಗ ಕೊಡ್ತಾರೋ ಆವಾಗ ತೆಗೆದು ಮಡಿಕೋಬೇಕು. ಸೊ ಅದಕ್ಕೆ ಟೈಮ್ ಬಂದಾಯಿತು. ಸೊ ಈಗ ಚಾಪ್ ಕಟ್ರ್ ತಂದೀನಿ ನಾನು ನ್ಯಾಚುರಲ್ ಆಗಿ. ಈಗ ತುಂಬ ಜನ ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆಯಲ್ಲಿ ಎರಡು ರೀತಿ ಇದೆ. ಒಂದು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ಒಂದು ಫ್ಯಾಟನಿಂಗು, ಮಾಂಸ ಮಾಡೋದು, ಇನ್ನೊಂದು ಬಂದು ಬ್ರೀಡಿಂಗು ಎರಡು ರೀತಿ ಇದೆ. ಸೊ ಯಾವಾಗಲೂ ಬ್ರೀಡಿಂಗೇ ಬೆಸ್ಟ್. ಯಾರು ಮೇವನ್ನ ಬೆಳೆಸ್ಕೊಳಕ್ಕಾಗಲ್ಲ, ಯಾರು ಡ್ರೈ ಲ್ಯಾಂಡ್ಗಳಲ್ಲಿ ತುಂಬ ಇರ್ತಾರೆ, ಅವರು ಫ್ಯಾಟ್ನಿಂಗ್ ಹೋಗೋದು ತುಂಬ ಇಂಪಾರ್ಟೆಂಟು. ಫ್ಯಾಟನಿಂಗಲ್ಲಿ ಗ್ರೀನು ಫೀಡ್ ಬಂದು ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಇರುತ್ತೆ, ಇನ್ನು ಸೆವೆನ್ ಟು ಏಯ್ಟಿ ಪರ್ಸೆಂಟು ಬರೀ ಕಾನ್ಸಂಟ್ರೇಟೆಡ್ ಫೀಡ್ ಇರುತ್ತೆ. ಅದೇ ಬ್ರೀಡಿಂಗಲ್ಲಿ ಒಳ್ಳೆ ನ್ಯಾಚುರಲ್ ಆಗಿ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಗಂಟ ಗ್ರೀನ್ ಫೀಡೇ ಇರುತ್ತೆ. ಈಗ ನಾನು ತಿಳಿಸ್ತಾ ಇದ್ದೀನಲ್ಲ, ನೇಪಿಯರು, ಅಕ್ಸೆ ಆಗಿರ್ಬೋದು, ಸುಬಾಬುಲ್ಲ ಆಗಿರ್ಬೋದು, ಕುದುರೆ ಮೆಂತೆ, ಆಮೇಲೆ ಛಾಯಾ ಪ್ಲಾಂಟ್ ಆಗಿರ್ಬೋದು, ಮಲ್ಬರಿ ಆಗಿರ್ಬೋದು, ಈ ರೀತಿ ಎಲ್ಲ ಗ್ರೀನ್ ಇರುತ್ತೆ. ಇನ್ನು ಟೆನ್ ಪರ್ಸೆಂಟು ಜೋಳ ಅದು ಇದು ಎಲೆ ಬೂಸ ಅಂತಾರಲ್ಲ ಅವೆಲ್ಲ ಇರುತ್ತೆ. ಸೊ ಈ ರೀತಿ ಪ್ಲ್ಯಾನ್ ಮಾಡಿ ಬೆಳೆಸ್ಕೊತಿದ್ದೀನಿ ನಾನು. ಈವನ್ ಇಲ್ಲೂ ಕೂಡ ಅಷ್ಟೇ, ಕೋಳಿಗಳು ಯಾವ ರೀತಿ ಫ್ರೀ ಆಗಿರುತ್ತೆ, ನಮ್ಮ ಈವನ್ ಮೇಕೆಗಳು ಕೂಡ ಫ್ರೀ ಆಗಿರುತ್ತೆ. ನಾನು ಪ್ಲ್ಯಾನ್ ಮಾಡಬೇಕಾದ್ರೆ ಮೇಕೆ ಶೆಡ್ನ ಅಲ್ಲಿ ಏನಕ್ಕೆ ಮಾಡಬೇಕು, ಇಲ್ಲಿ ಮಾಡೋಣ ಅಂತಿದೆ. ಕೋಳಿಗಳು ಸಾಕಿರೋ ಜಾಗದಲ್ಲಿ ಇಲ್ಲಿ ಜಾಗ ಚೆನ್ನಾಗೈತೆ, ಏನಕ್ಕೆ ಅಲ್ಲಿ ಮಾಡಿದೆ ಅಂತಂದರೆ, ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಮನೆ ಹತ್ರ ಒಂದು ಐದಾರು ಕುಂಟೆ ಜಾಗ ಇತ್ತು. ಅಲ್ಲಿ ನಮ್ಮ ಬ್ರದರು ಸಾಗೋನಿ ಮರಗಳನ್ನೆಲ್ಲ ಹಾಕಿದ್ರು. ನಾನೇನಾದ್ರು ಹೊರಗಡೆ ಹೋದಾಗ ನಾ ಮೇವಕ್ಕೆ ಏನು ಪ್ರಾಬ್ಲಮ್ ಆಗೋದು ಬೇಡ ಅಂದ್ಕೊಂಡು ಏನು ಮಾಡ್ತೀನಿ, ಯಾರಿಗಾದ್ರು ಫೋನ್ ಮಾಡಿ ಹೇಳಿದ್ರೆ ಅವರು ಒಂದಷ್ಟು ಸಾಗೋನಿ ಮರದ ಎಲೆಗಳನ್ನೇ ಕಟ್ ಮಾಡಿ ಅವಕ್ಕೆ ಫೀಡಾಗಿ ಕೊಡ್ತಾರೆ. ನೋಡಿ ತೋರಿಸ್ತಾ ಇದ್ದೀನಲ್ಲ ಜಾಗ. ಸೊ ಸಾಗೋನಿ ಮರಗಳಿದೆ ಒಂದು ಐದಾರು ಕುಂಟೆಯಲ್ಲಿ, ಮೀನ್ಸ್ ಆರೇಳು ಕುಂಟೆ ಇರ್ಬೋದು ಸಾಗೋನಿ ಮರಗಳಿದೆ. ಸಾಗೋನಿ ಮರದ ಕೆಳಗಡೆ ಒಂದು ಹೈಟೆಕ್ಕು ಚಿಕ್ಕದಾಗಿ ಶೆಡ್ ಮಾಡಿ ಅಲ್ಲಿ ಮೇಕೆಗಳನ್ನ ಸಾಕ್ತಾ ಇದ್ದೀನಿ. ನೋಡಿ ಮೇಕೆಗಳು ಯಾವ ರೀತಿ ಸಾಗೋನಿ ಮರದ ಎಲೆಗಳನ್ನೆಲ್ಲ ತಿಂತಾ ಇದೆ ಅಂತ. ಸೊ ಆ ರೀತಿ ನ್ಯಾಚುರಲ್ ಆಗಿ ಪ್ಲ್ಯಾನ್ ಮಾಡಿದ್ದೀನಿ. ನೀವು ಅಷ್ಟೇ ಒಂದೇ ಸರಿ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಖುಷಿ ಆಗುತ್ತೆ. ಏನಾದರೂ ಬೈ ಮಾಡಬೇಕು, ಏನಾದರೂ ಖರ್ಚು ಮಾಡೋದು ತುಂಬ ಖುಷಿ ಅನಿಸುತ್ತೆ. ಏನಾದರೂ ಹೊಸ ಪ್ರಾಡಕ್ಟ್ ತಗೋಬೇಕು ಮೇಕೆ ಸಾಕಾಣಿಕೆಗೆ, ಶೆಡ್ಗೆ ಇನ್ವೆಸ್ಟ್ ಮಾಡಬೇಕು ಅಂದಾಗ ಒಂಥರ ಆ ಲೆಕ್ಕ ಹಾಕ್ತಾನೆ ಶೆಡ್ I ಬಿಡು ಬಿಡು ಮೇಕೆಗೆ ತಾನೆ ನಮ್ಮ ಇದಕ್ಕೆ ತಾನೆ ಅಂದ್ಬಿಟ್ಟು ಖರ್ಚು ಮಾಡಿಬಿಡ್ತೀವಿ. ಬಟ್ ಅದರಿಂದ ರಿಟರ್ನ್ಸ್ ಬರಬೇಕಾದ್ರೇ ಗೊತ್ತಾಗೋದು ತುಂಬ ಪ್ರಾಬ್ಲಮ್ ಇದೆ ಇದರ ಇದರಲ್ಲಿ ಅಂತ. ಸೊ ಅದಕ್ಕೆ ನಾನು ಈ ಸರಿ ಈ ಮೇವುಗಳನ್ನೆಲ್ಲ ಬೆಳೆಸ್ಕೊತಾ ಇದ್ದೀನಿ. ಇನ್ನೊಂದು ಟೂ ಮಂತ್ಸಲ್ಲಿ ಈ ಮೇವುಗಳೆಲ್ಲ ರೆಡಿ ಆಗುತ್ತೆ. ಸೊ ಛಾಯಾ ಆಗಿರ್ಬೋದು, ಮಲ್ಬೆರಿ ಆಗಿರ್ಬೋದು, ಅಕ್ಸೆ ಆಗಿರ್ಬೋದು, ನೇಪಿಯರ್ ಆಗಿರ್ಬೋದು, ಆಮೇಲೆ ಸುಬಾಬುಲ ಆಗಿರ್ಬೋದು, ಕುದುರೆ ಮೆಂತೆ, ಇವೆಲ್ಲ ನೆಕ್ಸ್ಟು ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಟೂ ಟೂ ಆ್ಯಂಡ್ ಹಾಫು ಇಲ್ಲ ಹಬ್ಬಬ್ಬ ಅಂದರೆ ತ್ರೀ ಮಂತ್ಸ್ ಆದರೂ ಬೇಕು ಅವೆಲ್ಲ ಬೆಳೆಯೋ ಟೈಮ್ಗೆ. ಸೊ ಆವಾಗ ಒಂದಷ್ಟು ಬ್ರೀಡಿಂಗ್ ಮೇಕೆಗಳನ್ನ ಈಗ ಆಲ್ರೆಡಿ ಒಂದು ಸೆವೆನ್ ಟು ಏಯ್ಟ್ ಮೇಕೆಗಳಿದೆ. ಸೊ ಇನ್ನೊಂದು ಫೈವ್ ಟು ಸಿಕ್ಸ್ ಬ್ರೀಡಿಂಗ್ ಅಂತಂದರೆ ತೆನೆ ಇರುವಂಥ ಆಡು ಮರಿಗಳನ್ನ ತಗೊಂಡ್ರೆ ಫೈವ್ ಟು ಸಿಕ್ಸ್ ತಗೊಂಡ್ರೆ ನನ್ನ ಹತ್ರ ಇರುವಂಥ ಮೇವಿಗೂ ಅದಕ್ಕೂ ಕಂಪ್ಲೀಟಾಗಿ ಮ್ಯಾಚ್ ಆಗುತ್ತೆ. ಸೊ ಆರಾಮಾಗಿ ಮೇಯಿಸ್ಕೊಂಡು ಹೋಗ್ಬೋದು. ಆಮೇಲೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಆ ಪ್ಲ್ಯಾನೆಲ್ಲ ಮುಂದೆ ತಿಳಿಸ್ತೀನಿ. ಸೊ ಹೆಂಗೆ ಯಾವ ಮಂತ್ಲಿ ಎಷ್ಟು ಅರ್ನಿಂಗ್ ಮಾಡ್ಬೋದು, ಯಾವ ರೀತಿ ಅನ್ನೋ ಥರ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಬಟ್ ಏನಂತಂದರೆ ಸ್ನೇಹಿತರೆ, ಅದೇ ಈ ಅಗ್ರಿಕಲ್ಚರ್ ಏನು ಅಂತಂದರೆ ನಾವು ತಿಳಿತಾ ತಿಳಿತಾ ತಿಳಿತಾನೆ ಗೊತ್ತಾಗೋದು. ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಹೊಸ ವೈದ್ಯರಿಗಿಂತ ಹಳೆ ರೋಗಿ ಮೇಲು ಅಂತ. ಸೊ ಅದರ ಅರ್ಥ ಏನಂತಂದರೆ, ಹೊಸ್ದಾಗಿ ಯಾವನೋ ಒಬ್ಬ ಡಾಕ್ಟ್ರೇಟ್ ಮಾಡ್ಬಿಟ್ಟು ಬಂದಿರ್ತಾನೆ, P I M B B S ಮಾಡ್ಕೊ ಬಂದಿರ್ತಾನೆ, ಅವನಿಗಿಂತ ಈ ರೋಗಿ ಇರುತ್ತಾನಲ್ಲ ಅವನಿಗೇನೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರುತ್ತೆ ಈ ರೋಗಗಳ ಬಗ್ಗೆ ಅನ್ನೋ ಥರ. ಸೊ ನಾವು ಏನೇ ಇದ್ರೂ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಆಯ್ತಾ ಆಯ್ತಾ ಆಯ್ತಾನೆ ಗೊತ್ತಾಗುವಂಥದ್ದು. ನಾನು ಕೂಡ ಒಂದಷ್ಟು ತರಕಾರಿ ಮನೆಗಳಿಗಾಗುವಂಥದ್ದು ಪ್ಯೂರ್ಲಿ ಆರ್ಗ್ಯಾನಿಕ್ ಆಗಿ ನಮ್ಮ ಮೇಕೆ ಇದನ್ನೇ ಗೊಬ್ಬರನೆಲ್ಲ ಯೂಸ್ ಮಾಡಿ ಪ್ಯೂರ್ಲಿ ಆರ್ಗ್ಯಾನಿಕ್ ಆಗಿ ಒಂದಷ್ಟು ತರಕಾರಿಗಳನ್ನೆಲ್ಲ ಬೆಳೆಸ್ಕೊಳ್ತಾ ಇದ್ದೀನಿ ನಮ್ಮ ಮನೆಗೆ. ಸೊ ಆವಾಗೆಲ್ಲ ನನಗೆ ಈ ಎನ್ ಪಿ ಕೆ ಹೆಂಗೆ ರಿಲೀಸ್ ಆಗುತ್ತೆ, ಏನು ಏನು ಈಗ ನಾನು ಏನೇನು ಸ್ಟಡಿ ಮಾಡಿದ್ವಲ್ಲ ಅದೆಲ್ಲ ಇದೊಂಥರ ಎಕ್ಸ್ಪೀರಿಯೆನ್ಸ್ ಆದಂಗೆ. ಈಗ ನನ್ನ ಬಿಸ್ನೆಸ್ಗೂ ಇದಕ್ಕೂ ಹೆಂಗೆ ಅಂತಂದರೆ, ಬಿಸ್ನೆಸ್ ಏನೂ ಇಲ್ಲ, ಒಂಥರ ತಿಳಿಸಿದ್ನಲ್ಲ ಬಿಲ್ಡಿಂಗ್ ಮಾಡೋ ಥರ ಸುಮ್ಮನೆ ಒಂದು ರಫ್ ಆ್ಯಂಡ್ ಟಫ್ ಆಗಿ ಎಷ್ಟು ಒಂದಷ್ಟು ಅಮೌಂಟ್ ಇರುತ್ತೆ, ಇನ್ವೆಸ್ಟ್ ಮಾಡ್ತೀವಿ, ಏನೋ ಒಂದು ಆಗುತ್ತೆ, ಬಿಲ್ ತಗೊಳ್ತೀವಿ. ಬಟ್ ಇದರಲ್ಲಿ ಹಂಗಲ್ಲ, step by step step by step ಆ ಎನ್ ಪಿ ಕೆ ಎಲ್ಲಿ ರಿಲೀಸ್ ಆಗುತ್ತೆ, ಕೌಡಂಗಲ್ಲಿ ಮೀನ್ಸ್ ಸಗಣಿಲಿ ಎನ್ ಪಿ ಕೆ ಯಾವ ರೀತಿ ರಿಲೀಸ್ ಆಗುತ್ತೆ, ಅದನ್ನು ಗಿಡಗಳು ಯಾವ ರೀತಿ ತಗೊಳುತ್ತೆ, ಯಾವ ರೀತಿ ಆರ್ಗ್ಯಾನಿಕ್ ಆಗಿ ಪ್ಲ್ಯಾಂಟ್ಸು ಡೆವಲಪ್ ಆಗುತ್ತೆ, ಅದನ್ನೆಲ್ಲ ತಿಳ್ಕೊಳ್ತಾ ತಿಳ್ಕೊಳ್ತಾ ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ. ಆಮೇಲೆ ನನಗೆ ಇನ್ನೊಂದು ಭಯ ಏನಂತಂದರೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಈ ಅಗ್ರಿಕಲ್ಚರಲ್ಲಿ. ಸೊ ಬಿಸ್ನೆಸ್ ಅಂತಂದರೆ ಸುತ್ತಮುತ್ತ ಇರುವಂಥ ಎಲ್ಲರೂ ಕೂಡ ನಮಗೆ ಪ್ರೆಷರ್ ಕೊಡ್ತಾ ಇರ್ತಾರೆ. ಪೊಲಿಟಿಷಿಯನ್ಸ್ ಆಗಿರ್ಬೋದು, ನಮ್ಮ ವರ್ಕ್ ಮಾಡುವಂಥ ಲೇಬರ್ಸ್ ಆಗಿರ್ಬೋದು, ಆಗ ಸೈಟ್ ಇನ್ಚಾರ್ಜ್ ಆಗಿರೋ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಡೈಲಿ ಒಂಥರ ಮೆಂಟ್ ಸುತ್ತಿಗೆ ತಗೊಂಡು ನಮ್ಮ ತಲೆಗೆ ಹೊಡೆದಂಗೆ ಆಗ್ತಾ ಇರುತ್ತೆ ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ. ಬಟ್ ಇಲ್ಲ, ಆ ರೀತಿ ಏನೂ ಇಲ್ಲ, ಫುಲ್ ಕಾಮಾಗಿರುತ್ತೆ. ಬಟ್ ಇದರಲ್ಲೂ ಅಷ್ಟೇ ಸರ್ವೈವಲ್ ಆಗಬೇಕು ಅಂದರೆ ಜಮೀನುಗಳು ಸ್ವಲ್ಪ ಜಾಸ್ತಿ ಇರಬೇಕು. ಆಮೇಲೆ ಸಮಗ್ರ ಕೃಷಿ ಮಾಡಬೇಕು, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ತೆಂಗಿನ ತೋಟ, ಇನ್ನೊಂದು ಆಲ್ಟರ್ನೇಟಿವ್ ಆಗಿ ರೇಷ್ಮೆ, ಈ ರೀತಿ ಎಲ್ಲ ಮಾಡ್ಕೊಂಡಾಗ. ಆಮೇಲೆ ಸುಮಾರು ಜನ ಹೇಳ್ತಾರೆ ಅಗ್ರಿಕಲ್ಚರು ವೇಸ್ಟು, ಲಾಸು ಅವೆಲ್ಲ ಮಾಡಬಾರ್ದು ಅದು ಇದು ಅಂತ. ಆದರೆ ಯಾವುದೇ ರಾಜಕೀಯ ವ್ಯಕ್ತಿನ ಕೇಳಿ ಎಲ್ಲರೂ ಕೂಡ ನಾವು ರೈತರು ಅಂತ ಹೇಳ್ತಾರೆ. ಆಮೇಲೆ ಎಲ್ಲರ ಹತ್ರನೂ ಒಂದು ಸಾವಿರ ಎಕರೆ, ಎರಡು ಸಾವಿರ ಎಕರೆ, ಮೂರು ಸಾವಿರ ಎಕರೆ ಹಿಂಗಿರುತ್ತೆ. ಸೊ ಇದೊಂಥರ ಹೆಂಗೆ ಅಂದರೆ ಸ್ಕ್ಯಾಮ್ ಇದ್ದಂಗೆ. ನೀವೇನಾದ್ರು ತಗೊಳ್ತೀರಾ ಅಂತಂದರೆ ಬೇಡ, ಇದು ಅಗ್ರಿಕಲ್ಚರ್ ವೇಸ್ಟು ಅಂತಾರೆ. ಒಂದು ಐವತ್ತು ಎಕರೆ ಬೇಕು ಅಂತಂದರೆ ಫಸ್ಟು ಬಂದು ಅವ್ರು ಇನ್ವೆಸ್ಟ್ ಮಾಡಿ ತಗೊಂಡಿರ್ತಾರೆ. ಇವನ್ನು ಮೈಕ್ರೋಸಾಫ್ಟು ಅವರು ಕೂಡ ಎಷ್ಟೋ ಇಂಡಿಯಾ ವರ್ಲ್ಡಲ್ಲೇ ಅತಿ ಹೆಚ್ಚು ಅಗ್ರಿಕಲ್ಚರ್ ಲ್ಯಾಂಡ್ ಹೊಂದಿರುವಂಥವ್ರು ನಮ್ಮ ಮೈಕ್ರೋಸಾಫ್ಟು ಸಂಸ್ಥಾಪಕರು ಇದ್ದಾರಲ್ಲ, ಅವರು ಅಮೆರಿಕದಲ್ಲಿ ಪರ್ಚೇಸ್ ಮಾಡಿದ್ದಾರೆ ಅಂದ್ಬಿಟ್ಟು ನ್ಯೂಸಲ್ಲಿ ಅದರಲ್ಲಿ ಇದರಲ್ಲಿ ಯೂಟ್ಯೂಬಲ್ಲೆಲ್ಲ ತಿಳಿಸ್ತಾ ಇರ್ತಾರೆ. ಸೊ ಇದೇ ಒಂಥರ ಒಂದು ಖುಷಿ ನೀಡುವಂಥ ವಿಚಾರ. ಸೊ ಯಾರ್ಯಾರು ಮೇಕೆ ಸಾಕಾಣಿಕೆ ಮಾಡಬೇಕು ಅಂತಿದ್ದೀರಾ, ಈಗಲೇ ಏನಕ್ಕೆ ನಾನು ಈ ವಿಚಾರನ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂತಂದರೆ, ಈ ಮಂತಲ್ಲಿ ಜೂನು ಜುಲೈ ಆಗ ಒಳ್ಳೆ ಚೆನ್ನಾಗಿ ಬರುತ್ತೆ ಮೇವು. ಸೊ ಎಲ್ಲನೂ ಪ್ಲಾಂಟೇಷನ್ ಮಾಡ್ಕೊಂಡು ನೆಕ್ಸ್ಟ್ ಯಾವ ರೀತಿ ಮೇಕೆ ಸಾಕಾಣಿಕೆ ಮಾಡಬೇಕು ಅನ್ನೋಂಥ ಐಡಿಯಾನ ಪ್ಲ್ಯಾನ್ ಮಾಡಿ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಾನು ಅವಕ್ಕೆ ಬರುವಂಥ ಡಿಸೀಸ್ಗಳ ಬಗ್ಗೆ, ವ್ಯಾಕ್ಸಿನ್ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ, ಮತ್ತು ಫೀಡ್ ಮ್ಯಾನೇಜ್ಮೆಂಟ್ ಬಗ್ಗೆ ಎಲ್ಲ ತಿಳಿಸ್ತೀನಿ. ಅದರಲ್ಲೂ ಬ್ರೀಡಿಂಗು ವರ್ಸಸ್ಸು ಫ್ಯಾಟ್ನಿಂಗು ಏನು ವ್ಯತ್ಯಾಸ, ಯಾವ ರೀತಿ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ರೀತಿ ಒಂದು ಅಗ್ರಿಕಲ್ಚರ್ ಸಂಬಂಧಪಟ್ಟ ಅಂಥ ವಿಡಿಯೋದ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. Thank you, bye bye.